ಎಲ್ಲರಿಗೂ ಸ್ವಾಗತ ಮತ್ತೊಂದು ವ್ಲಾಗ್ಗೆ. ಇವತ್ತು ಏನು ಗೊತ್ತಾ, ಈಗ ನೆನ್ನೆ ನಮ್ಮದು sonu ಅಂತ ಒಬ್ಬ ಇದ್ದ, ಅವನೇ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳ್ತಾ ಹೇಳ್ತಾ ನೆನ್ನೆ ಕಾಣೆನೇ ಆಗಿಬಿಟ್ಟಿದ್ದ. ಈಗ ಅವನು ಸಿಕ್ಕಿದ್ದಾನೆ ಕಷ್ಟಪಟ್ಟು. ಈಗ ಅವನು ತಗೊಂಡು ಬರೋಣ, ಓಕೆ ಬನ್ನಿ. ಈಗ ಇವಾಗ sonu ಸಿಗ್ದ ಬೆಳಗ್ಗೆ. ಇವಾಗ ನಾನು ಕಾಲೇಜ್ ಹೋಗಿ ಬಂದಿದ್ದೀನಿ. ಈಗ ತಮ್ಮನಿಗೆ ಹುಷಾರಿಲ್ಲ, ಅದಕ್ಕೆ ನಾಟಿ ಮೊಟ್ಟೆ ತಗೊಂಡು ಬರೋಕ್ಕೆ ಹೋಗಿದ್ದೆ ಇಲ್ಲಿ ಪಕ್ಕದ ಮನೆಯಲ್ಲಿ. ಅವರೇ ಕೊಡ್ತೀವಿ ಅಂದ್ರೆ ಹಾಗೆ ಏನು ವ್ಲಾಗ್ ಮಾಡಿಲ್ಲ ಇವತ್ತು, ಸ್ವಲ್ಪನೇ ಮಾಡಿರೋದು. ಓಕೆ ಬನ್ನಿ ಈಗ ಹೋಗೋಣ ಮನೆಗೆ. ನೋಡಿ ನಾಟಿ ಮೊಟ್ಟೆ ಇದೆ. ಫೋಕಸ್ ಫೋಕಸ್, ಹ್ಞೂ ಫೋಕಸ್. ನಾಟಿ ಮೊಟ್ಟೆ ನೋಡ್ದೇನೆ ನಾನು ವರ್ಷಗಳೇ ಕಳೆದೋಯ್ತು ಗುರು. ನಮ್ಮ ಮನೇಲಿ ಕೋಳಿ ಇರುವಾಗ ನೋಡ್ತಾ ಇದ್ದಿದ್ದು. ಇವಾಗ ತರ್ತೀವಿ, ಒಂದು ಇಪ್ಪತ್ತು ಕೋಳಿ ತರ್ತೀವಿ. ನೋಡಿ ಈ ಕಡೆಯಲ್ಲಿ ಇಲ್ಲೆಲ್ಲ ಹೆಂಗೆ ಜಾರುತ್ತೆ ಗೊತ್ತಾ, ಇಶ್ ನೋಡಿಲಿ ಯಾವ ರೇಂಜಿಗೆ ಕೆಸರಿದೆ ಅಂದರೆ ಈ ಕಡೆ ಗಾಡಿಲೆಲ್ಲ ಬರೋದು ತುಂಬ ಕಷ್ಟ ಆಗ್ಬಿಟ್ಟಿದೆ. ಮಳೆನೂ ಸರಿ ಹೆಂಗೆ ಹೊಡಿತಿದೆ ಅಂದರೆ ಮೆಲ್ಲ ಮೆಲ್ಲೆ ಹೊಡಿತಾ ಇರೋದು, ಸ್ವಲ್ಪ ಜೋರಾಗಿ ಹೊಡಿತಾನೂ ಇಲ್ಲ, ಈ ಕಡೆ ಮೆಲ್ಲೆನೂ ಇಲ್ಲ, ಬಿಡದೆ ಹೊಡಿತಾ ಇದೆ ಮಳೆ. ನೋಡಿ ನಮ್ಮ ಈ ಕಡೆ ಪರಿಸ್ಥಿತಿ ಈ ಥರ ಆಗಿದೆ. ಮಳೆ ಬೇಕು ಗುರು, ಮಳೆ ಇಲ್ಲ ಅಂದಾಗುತ್ತಾ? ಬಾವಿಲೆಲ್ಲ ನೀರೇ ಇರಲಿಲ್ಲ, ಈಗ ಯಾವ ರೇಂಜಿಗೆ ತುಂಬಿದೆ ಅಂತ ಗೊತ್ತಿಲ್ಲ. ಸ್ವೀಟಿ ಗೂಡಲ್ಲಿ ಸ್ವೀಟಿ ಕಾಣ್ತಾ ಇಲ್ಲ. ಸೊ ಏನು ರೀಸನ್ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳೋಣ. ಸೊ ಅವಳನ್ನ ಇವಾಗ ಒಳಗಡೆ ಕಟ್ಟಿದ್ದೀವಿ. ಆ ಗೂಡು ಹಂಗೆ ನೋಡಿ, ಅದ್ರ ಡೋರ್ ಹೋಗ್ಬಿಟ್ಟಿದೆ, ಕಾಣಿಸ್ತಿದ್ಯಾ? ಬನ್ನಿ ಈಗ ಇಲ್ಲಿ ಕಾಲು ತೊಳ್ಕೊಂಡು ಡೈರೆಕ್ಟ್ ಒಳಗಡೆ ಹೋಗೋಣ. ಸ ಸ ಸ ಸ ಫೋನ್ ಯಾರು ಅಂತ ಇಲ್ಲೇ ಹಿಂಗೆ ತೊಳ್ಕೊಳ್ಳೋಣ. ಒಳ್ಳೆ ನ್ಯಾಚುರಲ್ ನೀರು. ಬನ್ನಿ ಈಗ ಆ ಕಡೆಯಿಂದನೇ ಹೋಗ್ಬೇಕು, ಈ ಕಡೆಯಿಂದ ಹೋಗೋಕ್ಕಾಗಲ್ಲ, ಹಿಂಗೆ ಹೋಗೋಣ. ಸಮೋಸ.
ಏನು ಕ್ಯಾಲೆಂಡ್ರ್ ತೋರಿಸ್ಕೊಂಡು ವೀಡಿಯೋ ಮಾಡ್ತಿದ್ದಾನೆ ಅಂತ ಅನ್ಕೋಬೇಡಿ. ಈ ನೆನ್ನೆ ವ್ಲಾಗ್ ಎಂಡೇ ಮಾಡಿಲ್ಲ ನಾನು, ಹಂಗೆ ಇವತ್ತು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವ್ಲಾಗ್ ಚಿಕ್ಕದಾಗಿತ್ತಲ್ಲ ಹಂಗೆ. ಸೊ ಈಗ ಕಂಟೆಂಟೇ ಇಲ್ಲದ ಕಾರಣ ವ್ಲಾಗ್ ಮಾಡ್ತಾಯಿಲ್ಲ ನಾನು. ನೆಕ್ಸ್ಟ್ ಇವಾಗ ಒಂದು ಎರಡು ಮೂರು ಕಂಟೆಂಟ್ ಹುಡುಕಿ ಇಟ್ಟಿದ್ದೀನಿ, ಅದ್ರ ಮೇಲೇ ನೆಕ್ಸ್ಟ್ ಇನ್ನು ವೀಡಿಯೋಸ್ ಬರುತ್ತೆ, ಓಕೆನಾ? ಇವತ್ತೀಗ ನೆನ್ನೆ ವ್ಲಾಗ್ ನೋಡ್ದಂಗೆ ಇದು ಇವತ್ತಿಗೆ ಕಂಟಿನ್ಯೂ ಆಗ್ತಾಯಿದೆ. ಬನ್ನಿ ಈಗ ನೋಡೋಣ ಏನೇನಾಗುತ್ತೆ ಇವತ್ತು ಅಂತ. ಟೂ ಡೇಸ್ದು ಒಟ್ಟಿಗೆ ಇವತ್ತೇ ಫಸ್ಟ್ ಟೈಮ್ ಆಗ್ತಾ ಇರೋದು ವ್ಲಾಗ್, ಓಕೆನಾ? ಬನ್ನಿ. ಅದಕ್ಕೆ ಡೇಟ್ ತೋರಿಸ್ತಿದ್ದೆ, ಇವತ್ತು ಡೇಟ್ ಬಂದು ಆರು ಅಂತ. ಇಲ್ಲಿ ಇದ್ರೊಳಗೆ ಒಂದು ಸೀಕ್ರೆಟ್ ಇದೆ, ಅದನ್ನ ನಾಳೆ ವ್ಲಾಗ್ನಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ? ಲೈಟಾಗಿ ಕಾಣಿಸ್ತಾ ಇರ್ಬೋದು ಏನೋ ಬಾಕ್ಸ್ ಥರ ಅಲ್ಲಿ ಇದೆ. ನಾಳೆ ವೀಡಿಯೋ ಕಂಟೆಂಟ್ ಅದೇ ಅದೇ ಸೀಕ್ರೆಟ್ ಇರೋದು, ಓಕೆನಾ? ಹ್ಞೂ ನೋಡಿ ಇಲ್ಲಿ ಇಬ್ಬರು ಆಟ ಆಡ್ತಾ ಇರೋದು. ಇಬ್ಬರಲ್ಲಿ ಅವನ್ನ ಒಬ್ಬನ ತೋರಿಸ್ತಿದ್ದೆ ಅನ್ಸ್ಕೊ ಅನಿಸುತ್ತೆ. ಸೊ ಅವನು ಇವನೇ ಕಾಣೆದಾಗಿದ್ದಲ್ಲ ಮೊನ್ನೆ, ಅಂದರೆ ನೀವು ಇದೇ ವ್ಲಾಗಲ್ಲಿ ನೋಡಿರ್ತೀರಲ್ಲ ಅವನ್ನ. ಇಬ್ಬರು ಆಟ ಆಡ್ತಾ ಇದ್ದಾರೆ. ಬನ್ನಿ ಸುನ್ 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 ಸುನ್. ಇವಾಗ ಮಳೆ ಅಂತ ಹೇಳ್ಬಿಟ್ಟು ಮನೆಯೊಳಗೆ ಬಿಟ್ಟಿರೋದು, ಓಡಿದ್ರು. ಬ್ಲಾಕಿ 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 ಬ್ಲಾಕಿ. ಹ್ಞೂ ಇವನೇ ನಮ್ಮ ಬ್ಲ್ಯಾಕಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಯಾವುದೋ ವಿಡಿಯೋದಲ್ಲಿ ತೋರ್ಸೋಣ ಇವನ. ಫೇಮಸ್ ಇವನು ನಮ್ಮ ಮನೇಲಿ. ಯಾಕೆ ಫೇಮಸ್ ಅಂತ ತೋರಿಸ್ತೀನಿ ನೆಕ್ಸ್ಟ್. ಇವಾಗಷ್ಟಿಲ್ಲಿ ಬ್ಲ್ಯಾಕಿನ ಫೇಮಸ್ ಅಂತ ಹೇಳ್ತಾ ಇದ್ದೆ. ಇದೇನು ಅಣ್ಣಂದು ಇಯರ್ಫೋನ್ ಇದೆ, ಅದನ್ನು ಅವನು ಕಚ್ಚಿದ್ದಾನೆ ಅಂತ ತಮ್ಮ ಹೇಳ್ತಿದ್ದಾನೆ, ನಾನು ನೋಡಿಲ್ಲ. ನೋಡಿಲಿ ಇಲ್ಲಿ ಮತ್ತೆ ಇದ್ರ ಫ್ರಂಟನ್ನು ತೆಗೆದ್ಬಿಟ್ಟಿದ್ದಾನೆ. ಅವನೇನಂತ ಗೊತ್ತಿಲ್ಲ. ಫೇಮಸ್ ಇದಕ್ಕಲ್ಲಪ್ಪ, ಇದು ತಪ್ಪು ತಿಳ್ಕೊಬೇಡಿ. ಇದನ್ನು ಕಟ್ ಮಾಡಿದ್ದಾನೆ. ಈಗ ಅಣ್ಣ ಏನು ಮಾಡೋಕ್ಕಿದ್ದಾನೋ ಗೊತ್ತಿಲ್ಲ ಪಾಪ ಅದನ್ನ. ಶಿಟ್. ಇಲ್ಲಿ ನೋಡಿ, ಇದು ಎರಡು ಮೊಟ್ಟೆ ಸ್ವೀಟಿಗೆ ವೈಟ್ ಇರೋದು. ಇದೆರಡು ನಾಟಿ ಮೊಟ್ಟೆ ತಮ್ಮನಿಗೆ ಹುಷಾರಿಲ್ಲ ಅದಕ್ಕೆ, ಓಕೆನಾ? ನೆಕ್ಸ್ಟ್ ಏನೋ ಡಿನ್ನರ್ಗೆ ಪ್ರಿಪ್ರೇಷನ್ ಆಗ್ತಾ ಇದೆ. ಬದನೆಕಾಯಿ ಎಂಥ ಪಲ್ಯ ಪಲ್ಯ ಮಾಡ್ತಾ ಇದ್ದಾರೆ, ಓಕೆನಾ? ನೋಡಿ, ಇದು ನ್ಯಾಚುರಲ್ ಬೆಂಕಿಯಲ್ಲಿ ನಡೀತಾ ಇರೋದು ಅಡುಗೆ. ಓಕೆ, ಅಷ್ಟೇ ಈಗ. ಇವತ್ತಿನ ವೀಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎರಡು ದಿನದ ವ್ಲಾಗ್ ಒಟ್ಟಿಗೆ ಹಾಕಿದ್ದೀನಿ. ಆದರೂ ಶಾರ್ಟೇ, ಆದರೂ ನೋ ಪ್ರಾಬ್ಲಮ್. ನಾಳೆ ಒಂದು ಒಳ್ಳೆ ಕಂಟೆಂಟ್ ಇದೆ, ಓಕೆನಾ? ಅದನ್ನ ಮಾತ್ರ ನೋಡೋದು ಮರಿಬೇಡಿ ನಾಳೆ ವ್ಲಾಗ್. ಸೊ ಇಷ್ಟೇ ಇವತ್ತಿನ ವ್ಲಾಗ್ಗೆ. Okay, take care, bye bye.